ಸ್ನೇಹಿತರೆ ನಮಸ್ಕಾರ. ಎಲ್ಲದೂ ಅಂದುಕೊಂಡಂತಾಗಿದ್ದಿದ್ರೆ ನಿರ್ದೇಶಕ ಗುರುಪ್ರಸಾದ್ ಅವರ ಈ ಎದ್ದೇಳು ಮಂಜುನಾಥ ಪಾರ್ಟ್ ಟು ಸಿನಿಮಾ ಈಗ ರಿಲೀಸ್ ಆಗಬೇಕಾಗಿತ್ತು. ಆದರೆ ಈ ಸಿನಿಮಾಕ್ಕೆ ಅದ್ಯಾವಾಗ ಇವರ ಪತ್ನಿ, ಎರಡನೇ ಪತ್ನಿ ಸ್ಟೇಯನ್ನು ತಂದರೋ ಈಗ ರಿಲೀಸ್ಗೂ ಕೂಡ ತಡೆ ಬಂದಿದೆ. ಹೀಗಾಗಿ Eddelu Manjunatha part two cinema release ಆಗಿಲ್ಲ. ಈ ನಡುವೆ ಇದೇ ಎರಡನೇ ಪತ್ನಿ ಮತ್ತು ನಟ ನಿರ್ದೇಶಕ ಗುರುಪ್ರಸಾದ್ ಅವರು ಕೊನೆಯದಾಗಿ ಕೊನೆಯದಾಗಿ ಮಾತನಾಡಿದ್ದಂಥ ಒಂದು ಆಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಅಸಲಿಗೆ ಈ ಆಡಿಯೋವನ್ನು ಈಗ ತಿರುಚಿ ಬಿಡಲಾಗಿದೆ ಮತ್ತು ಇದು ಹಳೆಯ ಆಡಿಯೋ ಅಂತ ಹೇಳ್ಬಿಟ್ಟು ಅವರ ಪತ್ನಿ ಹೇಳ್ತಾ ಇದ್ರೆ, ಈ ಆಡಿಯೋವನ್ನು ರಿಲೀಸ್ ಮಾಡಿದವ್ರು ಯಾರು, ಈ ಆಡಿಯೋದ ಉದ್ದೇಶ ಏನಾಗಿತ್ತು, ಆ ಆಡಿಯೋದಲ್ಲಿರುವಂಥ ಅಂಶಗಳೇನು? ಹಾಗೆಯೇ ಎರಡನೇ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಎದ್ದೇಳು ಮಂಜುನಾಥ ಈ ಪಾರ್ಟ್ ಟೂ ಸಿನಿಮಾಗೂ ಈ ಆಡಿಯೋಗೂ ಇರುವಂಥ ಲಿಂಕ್ ಏನು? ಹಣಕ್ಕಾಗಿ ಹೆಂಡತಿ ಪೀಡಿಸ್ತಾ ಇದ್ರ ಅಥವಾ ಹೆಂಡತಿ ಮಕ್ಕಳಿಗೆ ಸಮಯವನ್ನೇ ಕೊಡದೆ ಗುರುಪ್ರಸಾದ್ ಹಿಂಸೆಯನ್ನು ಕೊಡ್ತಾ ಇದ್ರ? ಹೀಗೆ ಸಾಕಷ್ಟು ಪ್ರಶ್ನೆಗಳು ಮೂಡೋದಂತೂ ವಾಸ್ತವ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಒನ್ ಬೈ ಒನ್ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಟ ನಿರ್ದೇಶಕ ಗುರುಪ್ರಸಾದ್ ಅವರು ಒಂದು ಕೆಟ್ಟ ನಿರ್ಧಾರವನ್ನು ತೆಗೆದುಕೊಂಡಿದ್ದು ಮತ್ತು ಆ ಕೆಟ್ಟ ನಿರ್ಧಾರದ ಪರಿಣಾಮವಾಗಿ ಅವರು ಇಹಲೋಕವನ್ನು ತ್ಯಜಿಸಿದ್ದು ಎಲ್ಲದೂ ಕೂಡ ನಿಮಗೆ ನೆನಪಿರುವಂಥ ಸಂಗತಿಯೇ. ಅತಿಯಾದಂಥ ಆರ್ಥಿಕ ಸಂಕಷ್ಟ ಮತ್ತು ತಲೆ ಮೇಲಿನ ಸಾಲಗಳ ಕಾರಣಕ್ಕೋಸ್ಕರ ಗುರುಪ್ರಸಾದ್ ಅವರು ಇದೇ ನವೆಂಬರ್ ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ಮೂರನೇ ತಾರೀಕು ತಮ್ಮ ಮನೆಯಲ್ಲಿಯೇ ಒಂದು ಕೆಟ್ಟ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಪರಿಣಾಮ ಅವರು ಇಹಲೋಕವನ್ನು ತ್ಯಜಿಸ್ತಾರೆ. ಇದೆಲ್ಲದೂ ಕೂಡ ನಡೆದು ಮೂರು ತಿಂಗಳು ಕಳೆದ ಮೇಲೆ ಈಗ ಎದ್ದೇಳು ಮಂಜುನಾಥ ಪಾರ್ಟ್ ಟು ಚಿತ್ರ ಬಿಡುಗಡೆ ಆಗಬೇಕಾಗಿತ್ತು. ಈ ಚಿತ್ರ ಬಿಡುಗಡೆಗೆ ಎಲ್ಲ ಸಿದ್ಧತೆಯೂ ಕೂಡ ನಡೆದಿತ್ತು. ಆದರೆ ಆ ಸಂದರ್ಭದಲ್ಲಿ ಅವರ ಎರಡನೇ ಪತ್ನಿ ಒಂದು ಸ್ಟೇಯನ್ನು ತರ್ತಾರೆ. ಆ ಸ್ಟೇಗೆ ಈಗ ಯಾವಾಗ ಸಿನಿಮಾ ಬಿಡುಗಡೆಗೆ ತಡೆ ಆಗುತ್ತೋ ಅದಾದ ಬೆನ್ನಲ್ಲೇ ಇದೇ ಪತ್ನಿ ಮತ್ತು ಗುರುಪ್ರಸಾದ್ ನಡುವಿನ ಆಡಿಯೋ ಕಾನ್ವರ್ಸೇಷನ್ ಒಂದು ವೈರಲ್ ಆಗಿದೆ. ಈ ಆಡಿಯೋ ಕಾನ್ವರ್ಸೇಷನ್ ಅನ್ನ ವೈರಲ್ ಮಾಡಿದ್ದು ಯಾರು ಮತ್ತು ಯಾಕೆ ಅನ್ನೋದು ಒಂದನೇ ಪ್ರಶ್ನೆ. ಆದರೆ ಈ ಆಡಿಯೋವನ್ನು ಗುರುಪ್ರಸಾದ್ ಯಾರಿಗೆ ಕಳಿಸಿದ್ರು, ಇದರಲ್ಲಿ ಇರುವಂಥ ಅಂಶಗಳೇನು, ಇದು ಯಾರಿಗೆ ಮುಳುವಾಗಬಹುದು, ಎಲ್ಲವನ್ನು ಕೂಡ ಈಗ ನೋಡ್ತಾ ಹೋಗೋಣ ಬನ್ನಿ. ಗುರುಪ್ರಸಾದ್ ಅವರು ಈಗ ಅವರು ಅಂಥದ್ದೊಂದು ಕೆಟ್ಟ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕಿಂತ ಮುನ್ನ ತಮ್ಮ ಎರಡನೇ ಪತ್ನಿ ಸುಮಿತ್ರಾ ಅವರ ಜೊತೆಗೆ ಫೋನ್ನಲ್ಲಿ ಮಾತನಾಡಿದ್ದಾರೆ ಅನ್ನುವಂತಹ ಒಂದು ಆಡಿಯೋ ಸಿಕ್ಕಾಪಟ್ಟೆ ಈಗ ವೈರಲ್ ಆಗ್ತಾ ಇದೆ. ಆ ಆಡಿಯೋದಲ್ಲಿ ನಾನು ಇನ್ನು ಹೆಚ್ಚು ದಿನ ಇರೋದಿಲ್ಲ ಅನ್ನೋದನ್ನು ಕೂಡ ಪದೇ ಪದೇ ಹೇಳ್ತಾರೆ. ಜೊತೆಗೆ ಹಣದ ಸಮಸ್ಯೆಯ ಬಗ್ಗೆನೂ ಕೂಡ ಹೇಳ್ಕೊಂಡಿದ್ದಾರೆ. ಅಷ್ಟು ಮಾತ್ರವಲ್ಲ, ಇಲ್ಲಿ ನಿಮಗಾಗಿ ಒಂದಷ್ಟು ಏನೋ ಒಂದು ಮಾಡಿ ಇಡಬೇಕು, ಅದನ್ನು ಮಾಡಿಟ್ಟು ನಾನು ನನ್ನ ದಾರಿಯನ್ನು ನೋಡ್ಕೊಳ್ತೇನೆ ಎನ್ನುವಂಥ ಮಾತನ್ನು ಹೇಳ್ತಾ ನಿನಗೊಂದು ಸುದೀರ್ಘವಾದಂಥ ಪತ್ರವನ್ನು ಕೂಡ ಬರೆದು ಕಳಿಸ್ತೀನಿ ಎನ್ನುವಂಥದ್ದನ್ನು ಪದೇ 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 ಆಡಿಯೋದಲ್ಲಿ ಹೇಳಿದ್ದಾರೆ. ಜೊತೆಗೆ ಇಲ್ಲಿ ಆ ಹೆಂಡತಿಯ ಆರೋಪ ಏನಂತ ಹೇಳಿದ್ರೆ, ಈ ಆಡಿಯೋದಲ್ಲಿರುವಂತಹ ಧ್ವನಿಯಲ್ಲಿ ನೀವು ಸ್ಪಷ್ಟವಾಗಿ ಕೇಳಿಸ್ಕೊಂಡ್ರೆ ಹೆಂಡತಿ ಆರೋಪ ಏನು ಅಂತ ಹೇಳಿದ್ರೆ, ನಿನ್ನಿಂದ ನಾನು ಹಣವನ್ನು ಅಪೇಕ್ಷೆ ಮಾಡ್ತಿಲ್ಲ, ನಿನ್ನಿಂದ ನಾನು ಅಪೇಕ್ಷೆ ಮಾಡ್ತಿರೋದು ನೆಮ್ಮದಿಯನ್ನ, ಖುಷಿಯನ್ನ ಮತ್ತು ಪತಿ ಹೇಗಿರಬೇಕು ಅದನ್ನ, ಹಾಗೇನೆ ತನ್ನ ಮಕ್ಕಳನ್ನ. ಅಂದ್ರೆ ಈಗಾಗಲೇ ಗುರುಪ್ರಸಾದ್ಗೆ ಮತ್ತು ಈ ಸುಮಿತ್ರಾಗೆ ಒಂದು ಮಗಳು ಹುಟ್ಟಿರ್ತಾಳಲ್ಲ, ಆ ಮಗಳಿಗೆ ಏನು ಪ್ರೀತಿ ಕೊಡಬೇಕು ಅಪ್ಪನಾಗಿ, ಆ ಪ್ರೀತಿಯನ್ನು ಕೊಡು ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಆ ಆಡಿಯೋದಲ್ಲಿ ಕೇಳ್ತಾರೆ. ಅದು ಬಿಟ್ಟು ನಿನ್ನ ಹತ್ರ ಬೇರೆ ಏನೂ ಕೂಡ ನಾನು ಕೇಳ್ತಿಲ್ಲ, ಹಣಕ್ಕಾಗಿಯೂ ಕೂಡ ನಾನು ಫೋನ್ ಮಾಡಿದ್ದಲ್ಲ ಅನ್ನೋದನ್ನು ಕೂಡ ಹೇಳ್ತಾರೆ. ಬಟ್ ಹಣಕ್ಕಾಗಿ ಬೇಡಿಕೆಯನ್ನು ಇಟ್ಟಿದ್ರು ಅನ್ನೋದು ಮಾತ್ರ ಅಲ್ಲಿ ಅವರೇ ಇಂಡೈರೆಕ್ಟ್ ಹೇಳಿದಂತ ಆಗುತ್ತೆ. ಅಂದರೆ ಹಣದ ಬಗ್ಗೆನೂ ಕೂಡ ಚರ್ಚೆ ನಡೆದಿತ್ತು ಇದಕ್ಕಿಂತ ಮೊದಲು ಅಂತ ಹೇಳ್ಬಿಟ್ಟು. ಈ ಆಡಿಯೋನ ಗುರುಪ್ರಸಾದ್ ಅವರೇ ರೆಕಾರ್ಡ್ ಮಾಡಿಬಿಟ್ಟು ಆಪ್ತರಿಗೆ ಕಳಿಸಿದ್ರಂತೆ. ಇದೀಗ ಎದ್ದೇಳು ಮಂಜುನಾಥ ಪಾರ್ಟ್ ಟು ಸಿನಿಮಾ ಬಿಡುಗಡೆಗೆ ಪತ್ನಿ ತಡೆಯಾಜ್ಞೆ ತಂದಿರುವಂಥ ಹಿನ್ನೆಲೆಯಲ್ಲಿ ಅವರ ಆಪ್ತ ಬಳಗ ಅವರ ಆಪ್ತ ಬಳಗ ಈ ವಿಚಾರ ಎಲ್ರಿಗೂ ಕೂಡ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಆ ಆಡಿಯೋನ ರಿಲೀಸ್ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ನಿರ್ದೇಶಕ ಗುರುಪ್ರಸಾದ್ ಅವರು ಆಡಿಯೋದಲ್ಲಿ ಎರಡನೇ ಪತ್ನಿ ಸುಮಿತಾ ಅವರ ಜೊತೆಗೆ ಮಾತಿನ ಚಕಮಕಿಯನ್ನು ನಡೆಸಿದ್ದಾರೆ. ಜೊತೆಗೆ ಎದ್ದೇಳು ಮಂಜುನಾಥ ಪಾರ್ಟ್ ಟು ಗುರುಪ್ರಸಾದ್ ನಟಿಸಿ ನಿರ್ದೇಶಿಸಿದಂಥ ಕೊನೆಯ ಸಿನಿಮಾ. ಈ ಸಿನಿಮಾ ಬಿಡುಗಡೆಗೆ ನಿರ್ಮಾಪಕರು ಮುಂದಾಗಿರುವಾಗ ಗುರು ಎರಡನೇ ಪತ್ನಿಯಿಂದ ಸಂಕಷ್ಟ ಎದುರಾಗುತ್ತೆ ಅಂತ ಹೇಳ್ಬಿಟ್ಟು ಬಹುಶಃ ಅವರು ಆಲೋಚನೆ ಮಾಡಿರ್ಲಿಕ್ಕಿಲ್ಲ. ಈಗ ಅಂಥದ್ದೊಂದು ಸಂದರ್ಭವೂ ಕೂಡ ಈಗ ಒದಗಿ ಬಂದಿದೆ ಅಥವಾ ಎದುರಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಈ ಕೃತ್ಯವನ್ನು ನಡೆಸಿದ್ದು ಅಂದರೆ ಆಡಿಯೋವನ್ನು ವೈರಲ್ ಮಾಡಿದಿರ್ಬೋದು, ಎಲ್ಲವೂ ಕೂಡ ಮಾಡಿದೆಲ್ಲವೂ ಕೂಡ ಈ ಗಂಡನ ಚಿಕ್ಕಪ್ಪ ಅನ್ನೋಂಥದ್ದು ಇವರ ಆರೋಪ, ಯಾರು ಸುಮಿತ್ರಾ ಅವರ ಆರೋಪ. ಇವರು ಸ್ಪಷ್ಟನೆಯನ್ನು ಕೊಡ್ತಾರೆ ಆಡಿಯೋ ಬಗ್ಗೆ. ಆತ ನೀಚಾತಿ ನೀಚ ಕೆಲಸವನ್ನು ಮಾಡಿದ್ದಾನೆ, ಆತ ದೊಡ್ಡ ನೀಚ. ಜೂನ್ ಇಪ್ಪತ್ತರಂದು ನಡೆದಂಥ ಘಟನೆ ಇದು. ಇದು ಆಗ ಆಡಿಯೋ ರಿಲೀಸ್ ಮಾಡಿರುವಂಥ ವ್ಯಕ್ತಿ ನನ್ನ ಗಂಡನ ಚಿಕ್ಕಪ್ಪ, ನನಗೆ ಮಾವ ಆಗಬೇಕು. ಇವರಿಬ್ಬರ ನಡುವೆ ತುಂಬ ಮನಸ್ತಾಪ ಇತ್ತು. ಆಮೇಲೆ ನಮಗೆ ಮದುವೆ ಆಗಿ ಮಗು ಆದಂಥ ನಂತರ ಅವರು ಬಂದು ಮಗಳ ಮೇಲೆ ಪ್ರೀತಿಯನ್ನು ತೋರಿಸ್ತಾ ಇದ್ದಾರೆ. ಆಗ ನಾವು ಬಂಧುಗಳು ಆಗಿದ್ದರಿಂದ ಗೌರವ ಕೊಡ್ತಾ ಇದ್ವಿ. ಆದರೆ ಗಂಡನೊಂದಿಗೆ ಮಾತನಾಡಿದಂಥ ವಿಡಿಯೋ ಮತ್ತು ಆಡಿಯೋ ಈಗ ರಿಲೀಸ್ ಮಾಡಿದ್ದು ಯಾಕೆ ಅನ್ನುವಂಥದ್ದು ಮೊದಲ ಪ್ರಶ್ನೆ. ಇನ್ನು ಈ ರೀತಿ ನನ್ನ ಗಂಡ ಒಂದು ಕೆಲಸವನ್ನು ಅಥವಾ ಕೃತ್ಯವನ್ನು ಮಾಡಿದ್ದಾನೆ ಅನ್ನೋದಕ್ಕೆ ನಾನೇ ಪ್ರಚೋದನೆ ಕೊಟ್ಟ ಎನ್ನುವ ರೀತಿಯಲ್ಲಿ ಆರೋಪವನ್ನು ಹೊರಿಸುವಂತಹ ಸಂಚನ್ನು ಮಾಡಿದ್ದಾರೆ. ನನ್ನ ಮಗಳು ನಾನು ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ವಿ. ಕೆಮ್ಮು, ನೆಗಡಿ, ಜ್ವರದಿಂದ ಬಳಲ್ತಾ ಇದ್ಲು ಆಕೆ. ಈ ಬಗ್ಗೆ ಮಾತನಾಡಿದಂತಹ ದಾಖಲೆ ನನ್ನ ಮೊಬೈಲ್ನಲ್ಲಿ ಇದೆ. ಅವೆಲ್ಲವೂ ಕೂಡ ಡಿಲೀಟ್ ಮಾಡಿದರೂ ಕೂಡ ಅವರ ಮೊಬೈಲ್ನಲ್ಲಿ ಇದ್ದೇ ಇರ್ತದೆ. ಅದು ಪೊಲೀಸರ ರೆಕಾರ್ಡ್ನಲ್ಲಿ ಕೂಡ ಇರ್ತದೆ. ಅದನ್ನು ಅವರೇನು ಸಾಮಾನ್ಯವಾಗಿ ಸುಮ್ಮನೆ ಬಿಡೋದಿಲ್ಲ. ನಾನೇನು ನಮ್ಮ ಗಂಡನಿಗೆ ಈ ರೀತಿ ಮಾಡ್ಕೊ ಅಂತ ಹೇಳ್ಬಿಟ್ಟು ಪ್ರಚೋದನೆಯನ್ನು ಕೊಟ್ಟಿಲ್ಲ. ನಮ್ಮಿಬ್ಬರ ನಡುವೆ ಯಾವುದೇ ಜಗಳವೂ ಕೂಡ ಇರಲಿಲ್ಲ. ಮನಸ್ತಾಪ ಇತ್ತು, ಬಟ್ ಜಗಳ ಅಲ್ಲ ಅದು. ಇನ್ನು ಒಂದು ರೀತಿಯಲ್ಲಿ ಅವರು ಹೋಗ್ರಿ ಬನ್ರಿ ಎನ್ನುವಂತಹ ಮರ್ಯಾದೆ ಕೊಟ್ಟೆ ಮಾತನಾಡುವಂಥದ್ದು, ಅದು ಅವರು ಪ್ರೀತಿಯನ್ನು ಕೂಡ ತೋರಿಸುವಂಥ ಪರಿ ಅದು ಅಂತಲೂ ಕೂಡ ಹೇಳ್ತಾರೆ. ಇನ್ನು ನಾವು ಮಾತನಾಡಿದ್ದು ಏನಂದರೆ, ಮಗುವಿಗೆ ಹುಷಾರಿಲ್ಲ, ನಾನು ಮನೆಗೆ ಬಂದೆ, ನೀವು ಮಗುವನ್ನು ನೋಡಲಿಲ್ಲ, ಅಡ್ಮಿಟ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು ಕೂಡ ನೀವು ಬಂದು ನೋಡಲಿಲ್ಲ, ಇದನ್ನು ಕೇಳೋದು ತಪ್ಪಾ ಅನ್ನೋದನ್ನು ಕೂಡ ಇಲ್ಲಿ ಇವರು ಸುಮಿತ್ ಇಷ್ಟಕ್ಕೆ ನಿಲ್ಲದಂತಹ ಸುಮಿತ್ರ ಅವರ ಸಮರ್ಥನೆ ಆಡಿಯೋದಲ್ಲಿ ದುಡ್ಡಿನ ಸಮಸ್ಯೆ ಅಂತ ಹೇಳ್ಬಿಟ್ಟು ಅವರು ಹೇಳ್ತಾರೆ.
ಇದೀಗ ಈ ಸಿನಿಮಾ ರಿಲೀಸ್ ಮಾಡಿರುವಂತಹ ಅಥವಾ ರಿಲೀಸ್ ಮಾಡೋಕೆ ಹೊರಟಿರುವಂತಹ ಚಿತ್ರತಂಡದ್ದು ಮೊದಲಿಗೆ ಉದ್ದೇಶ ಏನಾಗಿತ್ತು ಅಂತ ಹೇಳಿದ್ರೆ, ಇಲ್ಲಿ ಒಟ್ಟಿಗೆ ರಿಲೀಸನ್ನು ಮಾಡಬೇಕು, ಆ ಮೂಲಕ ನಮಗೂ ಕೂಡ ಸಹಾಯ ಆಗ್ತದೆ, ಈ ಗುರುಪ್ರಸಾದ್ಗೂ ಒಂದು ಟ್ರಿಬ್ಯೂಟನ್ನು ಸಲ್ಲಿಸ್ದಂಗೆ ಆಗುತ್ತೆ ಅನ್ನೋದು ಲೆಕ್ಕಾಚಾರ ಇತ್ತು. ಬಟ್ ಈಗ ಇವರು ಅವರಷ್ಟಕ್ಕೆ ಅವರೇ ರಿಲೀಸನ್ನು ಮಾಡ್ತಿದ್ದಾರೆ, ನಮ್ಗೆ ಯಾವುದೇ ರೀತಿಯಾದಂಥ ಮಾಹಿತಿಯನ್ನು ಕೂಡ ಕೊಟ್ಟಿಲ್ಲ, ಇದು ಸರಿಯಲ್ಲ ಅನ್ನೋದನ್ನು ಕೂಡ ಈಗ ಸುಮಿತ್ರಾ ಅವರು ತಮ್ಮ ಆರೋಪದಲ್ಲಿ ಒತ್ತಿ ಒತ್ತಿ ಹೇಳ್ತಿದ್ದಾರೆ. ಇದರ ಜೊತೆಗೆ ಈ ನ ಈ ಸಿನಿಮಾ ರಿಲೀಸ್ನ ಬೆನ್ನಲ್ಲೇ ಆಡಿಯೋವನ್ನು ರಿಲೀಸ್ ಮಾಡಿದ್ದು ಯಾಕೆ ಅನ್ನುವಂಥದ್ದು ಈಗ ಮೊದಲ ಪ್ರಶ್ನೆ ಆಗ್ತದೆ. ಈಗ ಆರಂಭದಲ್ಲೇ ಈ ಆಡಿಯೋನ ರಿಲೀಸ್ ಮಾಡ್ಬೋದಾಗಿತ್ತಲ್ಲ, ಅಂದರೆ ಯಾವಾಗ ಈ ಘಟನೆ ಎಲ್ಲ ನಡೀತು ಆವಾಗಲೇ ರಿಲೀಸ್ ಮಾಡ್ಬೋದಿತ್ತಲ್ಲ, ಅಥವಾ ಆಗ ಈ ವಿಚಾರ ಎಲ್ಲವನ್ನು ಕೂಡ ಹೇಳ್ಬೋದಾಗಿತ್ತಲ್ವ, ಆಗ ಹೇಗಿದೆ ಈಗ ಸಿನಿಮಾಗೆ ತಡೆ ತಂದಿರುವಂಥ ಕ್ಷಣ ಈ ಆಡಿಯೋನ ರಿಲೀಸ್ ಮಾಡಿದ್ದು ಒಂದು ನೀಚಾತಿ ನೀಚ ಕೆಲಸ ಅನ್ನೋದು ಕೆಲವರ ಅಭಿಪ್ರಾಯ. ಆದರೆ ಆಡಿಯೋದಲ್ಲಿ ಇರುವಂಥ ವಿಚಾರದಿಂದ ಸುಮಿತ್ರಾಗಾಗಲಿ ಅಥವಾ ಬೇರೆಯವರಿಗಾಗಲಿ ಏನೂ ಸಂಕಷ್ಟ ಆಗಲ್ಲ. ಒಂದು ಗಂಡ ಹೆಂಡತಿ ನಡುವೆ ಸಾಮಾನ್ಯವಾಗಿ ನಡಿಬಹುದಾದಂಥ ಕಾನ್ವರ್ಸೇಷನ್ ಇಲ್ಲೂ ಕೂಡ ನಡೆದಿದೆ. ಆಮೇಲೆ ಗುರುಪ್ರಸಾದ್ ಎಂತಹ ಬೇಜವಾಬ್ದಾರಿ ವ್ಯಕ್ತಿ ಆಗಿದ್ರು ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರಣೆ. ಹೀಗಿರುವಾಗ ಈ ಆಡಿಯೋದಿಂದ ದೊಡ್ಡದೊಂದು ಏನಾದರೂ ಚೇಂಜಸ್ ಆಗುತ್ತೆ ಅಥವಾ ಭಾರಿ ಟ್ವಿಸ್ಟ್ ಸಿಗುತ್ತೆ, ಹ್ಮ್ ಹ್ಮ್ ಹಾಗೇನು ಕೂಡ ಆಗ್ಲಿಕ್ಕೆ ಚಾನ್ಸೇ ಇಲ್ಲ ಒಂದು. ಇನ್ನು ಎರಡನೇ ವಿಚಾರ, ಎಲ್ಲವೂ ಅಂದುಕೊಂಡಂತಾಗಿದ್ದಿದ್ರೆ ಅದ್ದೂರಿಯಾಗಿ ಕೊನೆಯ ಸಿನಿಮಾ ರಿಲೀಸ್ ಮಾಡ್ಬೋದಾಗಿತ್ತು. ಗುರುಪ್ರಸಾದ್ ಅವರಿಗೆ ಗೌರವ ಕೊಡುವಂತೆ ಸಿನಿಮಾನ ಸಿನಿಮಾವನ್ನು ರಿಲೀಸ್ ಮಾಡ್ಬೋದಾಗಿತ್ತು. ಈ ಸಿನಿಮಾಕ್ಕೋಸ್ಕರ ನಾನು ಗುರುಪ್ರಸಾದ್ಗೆ ನಲವತ್ತು ಲಕ್ಷ ಕೊಟ್ಟಿದ್ದೆ. ಆದರೆ ಅವರು ಈ ಘಟನೆ ಆಗೋದಕ್ಕಿಂತ ಮುಂಚೆ ಸಿನಿಮಾ ಫುಟೇಜ್ಗಳನ್ನು ಡಿಲೀಟ್ ಮಾಡಿ ನಂತರ ತಾವು ಇಂತಹ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ನಾವು ತುಂಬ ಕಷ್ಟಪಟ್ಟು ಫುಟೇಜ್ಗಳನ್ನು ರಿಕವರ್ ಮಾಡಿದ್ವಿ. ಈ ಬಗ್ಗೆ ಫಿಫ್ಟಿ ಪರ್ಸೆಂಟು ಸುಮಿತ್ರಗೆ ನೀಡಲಾಗುವುದು ಅಂತಲೂ ಕೂಡ ನಿರ್ಧಾರವನ್ನು ಮಾಡಲಾಗಿತ್ತು. ಬಟ್ ಅದು ಎಲ್ಲದೂ ಕೂಡ ಈಗ ಹಾಳು ಮಾಡಿಕೊಂಡ್ರು. ಆದರೆ ಈಗ ಹಣದ ಸಂಬಂಧ ಸುಮಿತ್ರ ಅವರು ಈ ರೀತಿ ಸ್ಟೇಯನ್ನು ತಂದಿದ್ದಾರೆ ಅನ್ನೋದು ಇಲ್ಲಿ ನಿರ್ಮಾಪಕ ರಮೇಶ್ ಅವರ ಆರೋಪ. ಒಟ್ಟಿನಲ್ಲಿ ಗುರುಪ್ರಸಾದ್ ಪತ್ನಿ ಮತ್ತು ನಿರ್ಮಾಪಕರ ನಡುವಿನ ಜಟಾಪಟಿಯಿಂದ ಈಗ ಸಿನಿಮಾಗೆ ತಡೆಯಾಜ್ಞೆ ಬಂದಿದೆ. ಜೊತೆಗೆ ಮತ್ತೆ ಗುರುಪ್ರಸಾದ್ ಅವರ ಈ ಅವರೇನು ಒಂದು ಕೆಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಆ ಕುರಿತಾದಂಥ ಚರ್ಚೆ ಈಗ ಮತ್ತೆ ಜೀವಂತವಾಗಿದೆ. ಹಣಕ್ಕೆ ಬೇಡಿಕೆ ಇಟ್ರ, ಹಣಕ್ಕೋಸ್ಕರ ಈ ರೀತಿ ಮಾಡಿದ್ರ, ಈ ರೀತಿಯಾದಂಥ ಒಂದಷ್ಟು ಪ್ರಶ್ನೆಗಳು ಕೂಡ ಇದ್ದಾವೆ. ಆಮೇಲೆ ಏನೆಲ್ಲ ಮಾತುಕತೆ ಆಗಿದ್ದು, ಏನೆಲ್ಲ ಗೊಂದಲಗಳು ಸೃಷ್ಟಿಯಾಗಿದ್ವು, ಇದರ ಬಗ್ಗೆನೂ ಕೂಡ ಚರ್ಚೆಗಳು ನಡೀತಿದ್ವು. ಇದರಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ, ಹೀಗೆಯೂ ಕೂಡ ಚರ್ಚೆಗಳು ಶುರುವಾಗಿದ್ದಾವೆ. ಅದೇನೇ ಇದ್ರೂ ಕೂಡ ಒಂದಂತೂ ಸತ್ಯ ಸ್ನೇಹಿತರೆ, ಈ ನಿಗೂಢತೆ ಇದೆಯಲ್ಲ, ನಿಗೂಢತೆಗೆ ಉತ್ತರಗಳು ಸಿಗೋದು ಅಷ್ಟು ಸುಲಭ ಅಲ್ಲ. ಗಂಡ ಹೆಂಡತಿಯರ ಜಗಳ ಉಂಟು ಮಲ್ಗೋವರೆಗೆ ಅಂತೇಳಿ ಹೇಳ್ತಾರೆ. ಬಟ್ ಗುರುಪ್ರಸಾದ್ ವಿಚಾರದಲ್ಲಿ ಹಾಗಾಗಲಿಲ್ಲ. ಮತ್ತು ಅವರು ತೆಗೆದುಕೊಂಡಂಥ ಒಂದೇ ಒಂದು ಕೆಟ್ಟ ನಿರ್ಧಾರ ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರವೇ ಸಿಗದಂತೆ ಮಾಡಿಬಿಡಿತು. ಎದ್ದೇಳು ಮಂಜುನಾಥ ಸಿನಿಮಾ ತಂಡ ಒಂದಷ್ಟು ಹಣವನ್ನು ಬಹುಶಃ ಇವ್ರಿಗೆ ಕೊಟ್ಟರೆ, ಯಾರಿಗೆ, ಗುರುಪ್ರಸಾದ್ ಅವರ ಎರಡನೇ ಪತ್ನಿ ಅವ್ರಿಗೆ ಕೊಟ್ಟರೆ ಬಹುಶಃ ಸಿನಿಮಾಕ್ಕಿರುವಂಥ ಸಂಕಷ್ಟವು ಕೂಡ ದೂರ ಆಗ್ಬೋದು. ಬಟ್ ಕೋರ್ಟ್ ಏನು ಹೇಳುತ್ತೆ ಅದು ನೋಡಲೇಬೇಕು. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಈ ಆಡಿಯೋ ಮತ್ತು ಈ ಗೊಂದಲ ಇವೆಲ್ಲವನ್ನು ಕೂಡ ನೋಡಿದಾಗ ಎಲ್ಲೋ ಒಂದು ಕಡೆ ಬೇಕಂತಾನೆ ಇವೆಲ್ಲವನ್ನು ಕೂಡ ಚಿತ್ರತಂಡ ಮಾಡ್ತಿದೆ ಅಂತೇಳಿ ನಿಮ್ಗೆ ಅನಿಸ್ತಿದೆಯಾ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.